ಹರೇ ಕೃಷ್ಣ, ಎಲ್ಲರಿಗೂ ನಮಸ್ಕಾರ. ನಾನು ಮೊನ್ನೆ SSY ಕ್ಲಾಸಿಗೆ ಸೇರಿಕೊಂಡೆ. ಅಲ್ಲಿ ಕಾಫಿ ಟೀ ಕುಡಿಬೇಡಿ ಅಂತ ಹೇಳಿದರು. ನಮಗೆ ಈ ರೀತಿ ಕಾಫಿ ಟೀ ಬದಲು ಈ ಥರ ಕಷಾಯ ಕುಡೀರಿ ಅಂತ ಹೇಳಿದರು. ನಾನಿದನ್ನು ತಗೊಂಡು ಬಂದು ಈಗ ಕಷಾಯ ಮಾಡ್ತಾಯಿದ್ದೀನಿ. ಇದು ಹೇಗೆ ಮಾಡೋದು ಅಂತ ನೋಡೋಣ. ಅದಕ್ಕಿಂತ ಮುಂಚೆ ಇದಕ್ಕೆ ಏನೇನು ಹಾಕಿದ್ದಾರೆ, ಇದು ಹೇಗೆ ರೆಡಿ ಮಾಡ್ಕೋಬೇಕು ಅನ್ನೋದು ನೋಡೋಣ ಬನ್ನಿ. ತಯಾರಿಸುವ ಕ್ರಮ: ಒಂದು ಲೋಟ ನೀರಿಗೆ ರುಚಿಗೆ ತಕ್ಕ ಬೆಲ್ಲ ಹಾಕಿ, 1 ಟೀ ಚಮಚ ಸಂಜೀವಿನಿ ಕಷಾಯ ಪುಡಿ ಹಾಕಿ ಚೆನ್ನಾಗಿ ಕುದಿಸಿ ಗಟ್ಟಿ ಹಾಲನ್ನು ಹಾಕಿ ಸೇವಿಸುವುದು. ಇದರಿಂದ ಗ್ಯಾಸ್ ಟ್ರಬಲ್, ಪಿತ್ತ, ತಲೆ ತಿರುಗುವುದು ಇದ್ದರೆ ಕಡಿಮೆಯಾಗುತ್ತದೆ. ಅಲ್ಲದೆ ಪ್ರತಿದಿನ ಸೇವಿಸುವುದರಿಂದ ಜೀರ್ಣಶಕ್ತಿ ವೃದ್ಧಿಯಾಗುತ್ತದೆ. ಕಾಫಿ ಟೀಯಂತೆ ಆಗಾಗ ಸೇವಿಸುತ್ತಿದ್ದರೆ ಸಾಮಾನ್ಯ ಕಾಯಿಲೆಗಳು ಬಾರದಂತೆ ತಡೆಯುತ್ತದೆ. ಸಂಜೀವಿನಿ ಕಷಾಯ ಪುಡಿಯ ವಿಶೇಷ ಗುಣ: ಕೆಮ್ಮು, ನೆಗಡಿ, ಶೀತ, ಅಲರ್ಜಿ, ಹೊಟ್ಟೆ ಉಬ್ಬರಿಸುವುದು, ಅಜೀರ್ಣ, ಪಿತ್ತ. ಆಗಾಗ ಒಂದು ಲೋಟ ನೀರಿಗೆ ಬೆಲ್ಲ ಹಾಕಿ ಸ್ವಲ್ಪ ಬಿಸಿ ಬಿಸಿ ಆದಾಗ 1 ಚಮಚ ಸಂಜೀವಿನಿ ಕಷಾಯ ಪುಡಿ ಹಾಕಿ ಚೆನ್ನಾಗಿ ಕುದಿಸಿ ಕಷಾಯ. ಇದೇನಂತ ಅರ್ಥ ಆಗ್ತಿಲ್ಲ. ಕಷಾಯ ಇಳಿಸಿದ ಮೇಲೆ ಸ್ವಲ್ಪ ನಿಂಬೆ ರಸ, ಅಂದರೆ ಇದು ಚೆನ್ನಾಗಿ ಕುದಿಸಿ ಆರಿಸಿದ ಮೇಲೆ ನಿಂಬೆ ರಸ ಹಾಕಿ ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ಸೇವಿಸಬೇಕು. ಅಲ್ಲದೆ ಆ ಸಂದರ್ಭದಲ್ಲಿ ಅಂದರೆ ಇದನ್ನು ಕುಡಿದ್ರೆ ಕಾಫಿ ಟೀ ಕುಡಿಯೋಗಿಲ್ಲ ಅಂತ ಹೇಳಿದ್ದಾರೆ. ಈಗ ಬನ್ನಿ ಇದನ್ನು ಹೇಗೆ ಮಾಡೋದು ಅಂತ ನೋಡೋಣ. ನಾನು ನೀರು ಕುಡಿಯೋಕ್ಕಿಟ್ಟಿದ್ದೀನಿ. ಈಗ ಕಷಾಯ ಪೌಡ್ರ್ ಹಾಕೋಣ. ನೋಡಿ ಹೇಗೆ ಕುದೀತಾ ಇದೆ. ಇದಕ್ಕೆ ನಾನೀಗ ಬೆಲ್ಲ ಹಾಕ್ತಾಯಿದ್ದೀನಿ, 1 ಸ್ಪೂನು. ಇದಕ್ಕೀಗ ಹಾಲು ಕೂಡ ಹಾಕೋಣ. ಚೆನ್ನಾಗಿ ಕುದಿಬೇಕು ಇದು. ಈಗ ಚೆನ್ನಾಗಿ ಕುದ್ದಿದೆ. ಈಗ ಇದನ್ನು ನಾವೀಗ ಸೋಸ್ಬಿಡೋಣ. ರೆಡಿಯಾಗಿದೆ ಇದು ಕಷಾಯ.
ಚೆನ್ನಾಗಿದೆ, ಕುಡಿಬೋದು.